Gurupurnime ನಿಮಿತ್ತ ತದ್ದೇವಾಡಿ ಗ್ರಾಮದಲ್ಲಿ ಗ್ರಾಮ swachhcata abhiyaana. ಹೌದು ವೀಕ್ಷಕರೇ, ತದ್ದೇವಾಡಿ ಗ್ರಾಮದ ಗುರು ಚಂದ್ರಶೇಖರ ಸಂಸ್ಥಾನ ಹಿರೇಮಠದಲ್ಲಿ ಪ್ರತಿ ವರ್ಷ gurupurnime ಕಾರ್ಯಕ್ರಮ ಸಾಂಪ್ರದಾಯಿಕವಾಗಿ ಅದ್ಧೂರಿಯಿಂದ ಆಚರಣೆ ಮಾಡುತ್ತಾ ಬಂದಿದ್ದು, ಈ ವರ್ಷವೂ ಸತತ 15 ದಿನಗಳಿಂದ ನಾನಾ ರೀತಿಯ ಬಯಲಾಟ, ಪುರಾಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅನ್ನದಾಸೋಹ ನಡೆದಿದೆ ಎಂದು ಮಠದ ಶ್ರೀಗಳಾದ ರೇಣುಕಾದೇವರು ಮಾತನಾಡಿದರು. ನಾಳೆ ನಡೆಯುವ ಸಾಮೂಹಿಕ ವಿವಾಹ ನಿಮಿತ್ತ ತದ್ದೇವಾಡಿ ಗ್ರಾಮದಲ್ಲಿ ಗ್ರಾಮದ ಪ್ರತಿಯೊಂದು ಓಣಿಯಲ್ಲಿ ಗ್ರಾಮಸ್ಥರೆಲ್ಲರೂ ಕೂಡಿಕೊಂಡು ರೇಣುಕಾದೇವರ ನೇತೃತ್ವದಲ್ಲಿ ಗ್ರಾಮ swachhcata abhiyaana ಹಮ್ಮಿಕೊಂಡರು. ಗ್ರಾಮದಲ್ಲಿ ಸ್ವಚ್ಛತೆ ಇದ್ದರೆ ಗ್ರಾಮಸ್ಥರ ಆರೋಗ್ಯ, ನೆಮ್ಮದಿ, ಸದಾ ಸುಖಕರವಾದ ವಾತಾವರಣ ಕಾಣಬಹುದು. ಸ್ವಚ್ಛತೆ ಇಲ್ಲದೆ ವಾತಾವರಣ ನರಕದ ಸಮಾನ. ಆದ್ದರಿಂದ ಎಲ್ಲರೂ ತಮ್ಮ ತಮ್ಮ ಮನೆಯ ಸುತ್ತಲಿನ ವಾತಾವರಣ ಸ್ವಚ್ಛತೆ ಇಟ್ಟಾಗ ಗ್ರಾಮವೇ ಸ್ವಚ್ಛೆಯಾಗುತ್ತದೆ. ಗ್ರಾಮದಲ್ಲಿ ಶಾಂತಿ, ಸೌಹಾರ್ದತೆ, ಆರೋಗ್ಯ, ಬಾಂಧತ್ವತೆಗೆ ಯಾವತ್ತೂ ಕೊರತೆ ಬಾರದು ಎಂದು ವೇದಮೂರ್ತಿ ಮಹಂತೇಶ್ ಹಿರೇಮಠ ತಿಳುವಳಿಕೆ ಮೂಡಿಸಿದರು. ಈ ಸಂದರ್ಭದಲ್ಲಿ ಸಾಯಿಬಗೌಡ ಬಿರಾದಾರ್, ಕಾಸುಗೌಡ ಪಾಟೀಲ್, ಈರಣ್ಣ ಪಾಟೀಲ್, ಸಿದ್ದರಾಮಪ್ಪ ಬಿರಾದಾರ್, ರಮೇಶ್ ನಾಯ್ಕೋಡಿ, ಈರಣ್ಣ ವಡಗಾಂವ್, ಸುಮಿತ್ ಗಚ್ಚಿನಕಟ್ಟಿ, ಪಂಡಿತ ಬಿರಾದಾರ್, ಅರುಣ್ ಬಿರಾದಾರ್, ರವೀಂದ್ರ ತದ್ದೇವಾಡಿ, ಗುರುಬಾಳ ಬಾವಿಕಟ್ಟಿ, ಕೇಶವ ಕುಲಕರ್ಣಿ, ಅಭಿಮಠ, ಗಜಾನಂದ ಬಿರಾದಾರ್, ಸಂಗನಗೌಡ ಬಿರಾದಾರ್, ರಾಜ್ಕುಮಾರ್ ಪಾಟೀಲ್, ರೋಹಿತ್ ಬಿರಾದಾರ್ ಹಾಗೂ ಗ್ರಾಮದ ಎಲ್ಲ ಸಮುದಾಯದ ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದು ಯಾರ್ದು ಇದು? ಲೇಖನ ತೆಗಿಬೇಕು ಇವತ್ತ. ಕಲ್ಲು ಕಲ್ಲು ಎತ್ತದ್ರಿ ಅಲ್ಲಿ. ಮುನ್ನ ಕಲ್ಲು ಎತ್ತರಿ ಬರ್ರಿ. ಮುನ್ನ ಇದ್ದವ್ರು ಕಲ್ಲು ಎತ್ತೇವಿಲ್ಲ. ಮತ್ತೆ ಪೂರಾ ದಾಟಿ ಹೋಗಿರತ್ತು ಇಲ್ಲಿ ಹಾಯಪ್ಲೆ. ವಯಸ್ಸು ಎರಡು ಕಲ್ಲು ಹೋದ್ರೆ ಆಯ್ತು ಮುಂದೆ.
ಬರ್ರಿ, ಚಾ ಕುಡೀರಿ.
ಏ ಸ್ವಚ್ಛ ಮಾಡಿ.
8. ಏ, 9 9.
ಅದು ಬರೀ ಸೈಡ್ ಹೊಡಿ, ಬಂಡಿ ತರ್ತಾರ.